ಅಲ್ಲ, ನಾನು ಈಗ ಕೇಳ್ತೀನಿ, ಹೇಗೆ ಅನ್ಸುತ್ತೆ ಚಿಕ್ಕಮಗಳೂರು ಆ್ಯಂಡ್ ಆ ಕಡೆ ನಾರ್ತು, ಈ ಕಡೆ ಸೌತು, ಆ ಕಡೆ ನಾರ್ತು, ಹೇಗೆ ಅನ್ಸುತ್ತೆ?
ಸಿ ಚಿಕ್ಕಮಗಳೂರು ಒಂಥರ ಕೂಲಾಗಿ ಚಿಲ್ಲಾಗಿರುತ್ತೆ. ನನಗೇನೋ ಉತ್ತರ ಕರ್ನಾಟಕ ನನಗೆ ಪಂಚಪ್ರಾಣ, ಅದೇನೋ ನನಗೆ ಗೊತ್ತಿಲ್ಲ. ಯಾಕಂದರೆ ಯಾವಾಗಲೂ ಮೊದಲನೇ ಸಿನಿಮಾದಿಂದ ಉತ್ತರ ಕರ್ನಾಟಕ ಜನತೆ ಒಂದು ಪ್ರೀತಿ ಕೊಟ್ಟಿರೋದು, ಲೈಕ್ ತುಂಬ ಸಪೋರ್ಟಿವ್ ಆಗೇ ಹೋಗ್ತಾರೆ ಯಾವಾಗಲೂ ಹೋದಾಗ. ಸೊ ಉತ್ತರ ಕರ್ನಾಟಕ ಹೋದರೆ ಒಂಥರ ನನಗೇನೋ ಒಂದು ಖುಷಿ, ಹ್ಯಾಪಿನೆಸ್ ಒಂಥರ. ಅಲ್ಲಿ ಅಲ್ಲಿ ನಮ್ಮ ಸಿನಿಮಾ ಆರ್ಟಿಸ್ಟ್ಗಳಿಗೆ ಕೂಡ ಒಂದು ಲವ್ ಇದೆಯಲ್ಲ, ಅದು very very happy for that. ಹಾಗೆ ಜನ ಒರಟಾದ್ರೂ ಅಲ್ಲಿ ಹಾರ್ಟ್ಲಿ ಮನಸ್ಸು ಸಖತ್ತು ಒಳ್ಳೆಯವರು ಅವರು.
ಮನಸ್ಸು ಸಾಫ್ಟ್.
ಸೊ ನನಗೆ ಉತ್ತರ ಕರ್ನಾಟಕ ತುಂಬ ಹೆಚ್ಚಿನ ಮಟ್ಟದಲ್ಲಿ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬೃಂದ, ಯಾವ್ದು ಇಷ್ಟ ಆಗುತ್ತೆ, ಯಾವ ಫುಡ್ ಇಷ್ಟ ಆಗುತ್ತೆ ನಿಮಗೆ ಅಂತ?
ಅಯ್ಯೋ, ನಂಗೆ ಜೋಳದ ರೊಟ್ಟಿ ಊಟ ಅಂತಂದರೆ ತುಂಬಾ ಇಷ್ಟ, ತುಂಬ ಇಷ್ಟ.
ಸೇಮ್.
ಇನ್ಫ್ಯಾಕ್ಟ್ ನಾವೀಗ ಪ್ರಮೋಷನ್ಸ್ ಟೈಮಲ್ಲಿ ಎಲ್ಲಿ ಏನೇ ಆರ್ಡ್ರ್ ಮಾಡಬೇಕು ಅಂತಂದ್ರೂ ಜೋಳದ ರೊಟ್ಟಿ ಊಟ. ಅದು ಏನಂತಂದರೆ ಪೌಷ್ಟಿಕಾಂಶದ ಜೊತೆಗೆ ಒಂದು ಹೆಲ್ದಿ ಫುಡ್ ಅದು, ತುಂಬಾ ಹೆಲ್ದಿ.
ಹ್ಞೂ
ಆಯಿಲೆಲ್ಲ ಏನು ಜಾಸ್ತಿ ಇರಲ್ಲ, ಕಾಳಿರುತ್ತೆ ತುಂಬಾ.
ಹ್ಞೂ ಹ್ಞೂ
I I love ಜೋಳದ ರೊಟ್ಟಿ ಊಟ. ಬಟ್ ಅದ್ರ ಜೊತೆಗೆ ನನಗೆ ನಮ್ಮ ಕಡೆ ಊಟ ಕೂಡ ತುಂಬಾ ಇಷ್ಟ. ಲೈಕ್ ರೈಸ್ ರಸಮ್, ರೈಸ್ ಸಾಂಬಾರು, ಉಪ್ಪಿನಕಾಯಿ, ಅನ್ನ ಮಜ್ಜಿಗೆ, ಅದೆಲ್ಲ ನಂಗೆ ತುಂಬಾ ಇಷ್ಟ
ಹ್ಞೂ
ನಮ್ಮ ಕಡೆ ಊಟ ನೋಡಿ ಮೇಡಮ್, ನಾಟಿ ಕೋಳಿ ಸಾರು, ಮಟನ್ ಚಾಪ್ಸ್, ರಾಗಿ ಮುದ್ದೆ.
ಆಗುತ್ತೆ. ನಂಗೆ ರಾಗಿ ಮುದ್ದೆ ತಿನ್ನೋಕ್ಕೆ ಬರಲ್ಲ, ಗೊತ್ತು ನಿಮಗೆ?
ತರಿಸ್ತೀನಿ ತರಿಸ್ತೀನಿ ನಿಮಗೆ ಇವತ್ತು. ಬೃಂದಾಗೆ ರಾಗಿ ಮುದ್ದೆ ತಿನ್ಸೋದು ನಮ್ಮ ಕೆಲಸ ಇವತ್ತು.
ಹೌದು.
<laughs>